ನಾವು ಹೇಳೋ ಪ್ರಕಾರ ರೀ, ತೋಟಗಾರಿಕೆ ಬೆಳೆಗಳಿಗೆ ನಂಬರ್ 1 drip ರೀ ಸರ್ ಇದು ನಳ ನೀರಾವರಿ.
ನಳ ನೀರಾವರಿ.
ನೀವು ಒಂದು ಸಲ ಯಾವುದೇ ಸಿಸ್ಟಮ್ ನೀವು drip ಮಾಡಿದ್ರಿ ಅಂದ್ರೆ 50 ವರ್ಷ ಬರೋದು ಯಾವುದೂ drip ಇಲ್ಲ ಸರ್ ಮಾರ್ಕೆಟ್ನಾಗ.
ಹಾಂ ಹಾಂ
ಈಗ 96ರಾಗ ಮಾಡಿದ ಸಿಸ್ಟಮ್ ರೀ, ಈ ಅದೇ ನಳ ನೀರಾವರಿ ಇನ್ನೂ ಅದಾರ ಸರ್. ಈಗ 30 ವರ್ಷ ಐತೆ ಸರ್, 30 ವರ್ಷ ಐತೆ ಸರ್.
30 ವರ್ಷ ಆಯ್ತು ರೀ. ಓಹೋ ಹೋ ಹೋ.
ಅದ್ರ ದಾಖಲೆ ಅದ ಸರ್ ನಮ್ಮಲ್ಲಿ, ಗಿಡ ಯಾವಾಗ ಹಚ್ಚಿದೆವು, ಯಾವಾಗ ಅಗಿ ತಂದಿದೆವು.
ಹಾಂ ಹಾಂ ಹಾಂ
ಮತ್ತು ನೀವು ನಾವು ಏನೋ ಇಂಥವು ರೈತರಿಗೆ ಹೇಳ್ಬೇಕಾದ್ರೆ ಹಿಂಗೆ ಯಾವುದೇ ಥರದ ಬೋಗಸ್ ಮಾಡಲ್ಲ ಸರ್. ನಾ ಒಂದು ವೇಳೆ ಇದು ಗಿಡ ಹೋಗ್ಯಾದ್ರಿ ಸರ್, ಈ ನಳ ಬಂದು ಇಡ್ಬೋದು ಸರ್, ಈ ಬಂದು ಇಡ್ಬೋದು ಸರ್.
ಹಾಂ ಹಾಂ ರೀ. ಓಹೋ ಹೋ ಹೋ.
ಇಲ್ಲಿ ಗಿಡ ಇಲ್ಲಪ್ಪ ಅಂದ್ರೆ ಇದ್ರ ನೀರು 160 ಲೀಟ್ರ್ ಸೇವ್ ಆಗಿ ಮತ್ತೊಂದು ಗಿಡಕ್ಕೆ ಹೋಗ್ತದೆ ಸರ್.
ಹ್ಞೂ. ಓಹೋ, ವೇಸ್ಟ್ ಆಗೋದಿಲ್ಲ.
ಹಾಂ, ಅಲ್ಲಲ್ಲಿ ಲೋಕಲ್ ಯಾರ್ಯಾರು drip ಮಾಡ್ತಾರಲ್ರಿ ಅವ್ರಿಗೆ ನಮ್ದೆಲ್ಲ ಡೈಗ್ರಾಮ್ ಇಲ್ಲಿ ಹೆಂಗೆ ಮಾಡಿದೋ ಅದೆಲ್ಲ ಕಳಿಸ್ತೇವೆ ಸರ್.
ಹ್ಞೂ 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 ಹ್ಞೂ
ಡ್ರಿಪ್ಪಿನ ಸಿಸ್ಟಮೇ ಬರ್ತದೆ ರೀ, ನೆಲದಾಗ ಕೆದ್ರ ಹಾಕೋದಿರ್ತದೆ, ಅವರಿಗೆ ಅದು ಡೈಗ್ರಾಮ್ ಕಳಿಸ್ತೇವೆ ರೀ. ಅವೆಲ್ಲ ಈಗ ಹೆಚ್ಚಿನ ರೈತರು ಮಾಡ್ಕೊಳ್ಕತ್ತಾರ ಸರ್, ಎಲ್ಲರಿಗೆ ಅನುಕೂಲ ಆಗ್ಯದ ಸರ್.
ಹ್ಞೂ ಹ್ಞೂ ಅನುಕೂಲ ಆಗಿದೆ. ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಒಬ್ಬ ವಿಶೇಷವಾದಂಥ ಆವಿಷ್ಕಾರಿ ರೈತನ ಹತ್ರ ಬಂದಿದ್ದೀವಿ. ಇವರು ವಿಶೇಷವಾಗಿ ನಿಂಬೆ ತೋಟದಲ್ಲಿ ನೀರಿನ ನಿರ್ವಹಣೆಗೋಸ್ಕರ ಒಂದು ವಿಶೇಷವಾದಂಥ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಅಂದರೆ ನಳ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಅದರಿಂದ ನಿಂಬೆ ತೋಟಕ್ಕೆ ನೀರಿನ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಮುಂಚೆ ಎಲ್ಲ ಆಯ್ ನೀರು ಕೊಡ್ತಿದ್ರು, ಅಂದರೆ ಹರಿ ನೀರು ಕೊಡ್ತಿದ್ರು. ಅದಾದಮೇಲೆ drip ಸಿಸ್ಟಮ್ ಬಂತು. ಆದರೆ ಅದರಲ್ಲೇ ಇವರು ವಿಭಿನ್ನ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ, ಯಾವ ಥರ ನಿರ್ವಹಣೆ ಮಾಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್
ಸರ್, ನನ್ನ ಹೆಸರು ಶರಣಬಸಪ್ಪ ಪಾಟೀಲ್, ಇಲ್ಲಿ ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲಾ, ಹಾಲ್ ಸುಲ್ತಾನ್ ಬರ್ತವ್ರು ಸರ್.
ಹಾಂ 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 ಸರ್, ಎಷ್ಟು ವರ್ಷದಿಂದ ಈ ನಳ ನೀರಾವರಿ ಮಾಡಿರಿ ಸರ್?
ಸರ್, ಇದು ಕೃಷಿದಾಗ ನಾ ಬಂದು ಒಂದು 40 ವರ್ಷ ಮೇಲೆ ಆಯ್ತು ಸರ್.
ಹಾಂ ರೀ ಸರ್.
ಈಗ ನಮ್ಮ ತಂದೆಯವರು ಟೀಚರ್ ಸರ್, ಅವರು ಇಲ್ಲಿ ಒಂದು ಬಾವಿ ಹೊಡ್ಸಿದ್ರು ಸರ್, ಅವ್ರ ಕೈ ಮೇಲೆ ಕಟ್ಟ್ಯಾರ ಸರ್ ಅದು ಬಾವಿ.
ಹಾಂ ರೀ. ಹ್ಞೂ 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 ಹಾಂ ರೀ.
ಭಾಳ ಚೆನ್ನಾಗಿ ಇದು ಮಾಡ್ಯಾರ ಸರ್. ಅವರು ಟೀಚರ್ ರೀ, ಕೃಷಿದಾಗ ಏನಾರೇ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಭಾಳಷ್ಟು ಪ್ರಯತ್ನ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ನಮ್ಮ ತಂದೆಯವ್ರದ್ದು ನೋಡಿದಾಗ ನಾ ಯಾಕಪ್ಪ ಕೃಷಿ ಇಷ್ಟೆಲ್ಲ ಇದು ಮಾಡ್ತಾರೆ, ನಮ್ಮ ತಂದೆಯವ್ರಿಗೆ ಯಾಕೆ ಲಾಭ ಆಗಲ್ಲಾಗ್ಯದ.
ಹ್ಞೂ
ಕೃಷಿ ಏನದ ಅಂದ್ರೆ ಸರ್, ನಾವು ಸ್ವಂತಾಗೆ ಖುದ್ದು ನಾವೇ ಅದ್ರದ್ದು ಆಗು ಹೋಗುಗಳು ನೋಡ್ಕೊಂಡಾಗ ನಮ್ಗೆ ಲಾಭ ಆಗ್ತದೆ ಸರ್.
ಹೌದು ಸರ್,
ಈ ಕೃಷಿದಾಗ ಎಷ್ಟು ಆಳುಗಳು ಹತ್ತವ, ಏನು ಹತ್ತವ, ಈ ಕೃಷಿ ಸ್ವಂತ ಮಾಡೋದ್ರಿಂದ ಲಾಭ ಅದ ಸರ್. ನಾವು ಇನ್ನೊಬ್ಬರ ಕೈಲಿಂದ ಮಾಡಿಸ್ತೀನಿ ಅಂದ್ರೆ ಲಾಭ ಆಗಲ್ಲ ಸರ್.
Correct sir.
ನಮ್ಮ ತಂದೆಯವರು ಬಾವಿ ಹೊಡೆಸಿ ಇಲ್ಲಿ ಎಲ್ಲ ಸಾಕಷ್ಟು ದುಡ್ಡು ಹಾಕಿರಿ ಸರ್. ಅವ್ರು ಪೆನ್ಷನ್ ದುಡ್ಡನ್ನು ಬಾವಿದಾಗ ಹಾಕಿರಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಏನೂ ಲಾಭ ಕಂಡಿದ್ದಿಲ್ಲ ರೀ. ಯಾಕೆ ನಾನು ಮುಂದೆ 10th pass ಆದ ಬಳಿಕ ಕೃಷಿದಾಗ ಯಾಕೆ ಬರಬಾರ್ದು ಅಂತೇಳಿ ನಾನು ಎಂಟ್ರಿ ಮಾಡಿದೆ ಸರ್. ಅವಾಗ ನಾವು ಮೊದಲಿನಿಂದ 4ನೇ 5ನೇ ಇದ್ದಾಗೂ ಇವೆಲ್ಲ ಹೊಲಗಳಿಗೆ ಹೋಗೋದು, ಇವೆಲ್ಲ ಬುಕ್ ಹಾಕೋದು, ಬೆಳೆಯೋದು, ಇಂಥವೆಲ್ಲ ಬಿತ್ತೋದು ಎಲ್ಲ ಮಾಡ್ತಿದ್ವಿ ಸರ್.
ಹ್ಞೂ
ಭಾಳ ಹವ್ಯಾಸ ರೀ ಕೃಷಿ ಅಂದ್ರೆ. 10th pass ಆದಗಳಿಗೆ ಎರಡು ಎತ್ತುಗಳು ತರಿಸಿ ಶುರು ಒಕ್ಕಲ್ತನ ಮಾಡೀನಿ ಸರ್ ನಾ ರೀ.
ಹಾಂ ರೀ ಸರ್.
ಅದೇ ಟೈಮ್ನಾಗ ನಿಂಬೆ ಗಿಡ ಹಚ್ಚಿದೆವು ಸರ್ ನಮ್ಮಲ್ಲಿ ನೀರು ಕಮ್ಮವ ಅಂತೇಳಿ. ನಾವು ಸಾಮಾನ್ಯವಾಗಿ ನಮ್ಮದು drip ಪೈಪ್ ಏನು ಇರ್ತದಲ್ಲ ಸರ್, ಡ್ರಿಪ್ಪಿನ ಸಿಸ್ಟಮ್ ಅವಾಗ 90% ಸಬ್ಸಿಡಿ ಕೊಟ್ರು ಸರ್. drip ಸಿಸ್ಟಮ್ ಮಾಡಿದೆವ್ರಿ.
ಹ್ಞೂ ರೀ.
ಅದ್ರದಾಗ ಏನು ಸಮಸ್ಯೆ ಮಾಡ್ತಂದ್ರೆ ನಮ್ಮ ಬಾವಿದಾಗ ನೀರು ಕಡಿಮೆ ರೀ ಸರ್, ಅರ್ಧ ನೀರು ವಾಪಸ್ ಬಿಡ್ತಿದ್ದೇವ್ರಿ, ನೀರು ರೆಡಿ ಆಗವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಫಿಲ್ಟರ್ ಬ್ಲಾಕ್ ಆಗದ್ರಿ. ಇನ್ನೊಂದು ಏನದಂದ್ರೆ ನಮ್ಮ ಭಾಗದಾಗ ಎಲ್ಲ ನೀರಿನಾಗ ಲವಣಾಂಶ ಅದ ಸರ್, ಹೆಚ್ಚಾನ ಹೆಚ್ಚು ಲವಣಾಂಶ ಅದ ರೀ.
ಹೌದು ರೀ. ಕಟ್ಕೊಂಬಿಡ್ತಾವೆ ರೀ.
ಲವಣಾಂಶದಿಂದ ಬ್ಲಾಕ್ ಆಗದ್ರಿ ಸರ್.
ಹ್ಞೂ
ಈ ಇದು ಬ್ಲಾಕ್ ಆಗದ್ರಿ. ಮತ್ತು ಬ್ಯಾಸಿಗೆ ಟೈಮ್ನಾಗ ಎಲ್ಲಿ ನೀರು ಸಿಗ್ಲಾರ್ದಕ್ಕೆ ಪ್ರಾಣಿಗಳು ಕಟ್ ಮಾಡಾವ ಸರ್.
ಹ್ಞೂ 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 ಹ್ಞೂ
ಪ್ರಾಣಿಗಳು ಕಟ್ ಮಾಡವ್ರಿ ಸರ್. ಅವು ಏನೋ ಹಿಂಗೆ ಕತ್ರಿ ತೊಗೊಂಡು ಕಟ್ ಮಾಡ್ದಪ್ಲೆ ಕಾಣವ್ರಿ ಸರ್. ಅವು ಮುಂಗ್ಲಿಗಳು ಕಟ್ ಮಾಡ್ತೀವಿ ಸರ್, ಆ ಥರ ರೀ.
ಹ್ಞೂ ರೀ.
ಆ ವಿ ಟೈಪ್ ಕಟ್ ಮಾಡವ್ರಿ ಅವು. ನಮ್ಮ ಬಾಬಾವ್ರು ಏನು ಮಾಡಿದ್ರಿ, ಇದು ಪೈಪ್ ಒಯ್ದ ಕೇಸಿ ನಾವು ಗುರೂಜಿ ಮೇಲೆ ಹೋದ್ರು, ಏ ಇದೇನೋ ಮಾಡಿಸಿದ್ದು ಅಂತ ಹೇಳಿದ್ರಿ ಅವರು.
<laughs>
ಹಂಗೆ ರೀ ನೋಡ್ರಿ ಸರ್, ಏನು ಈಗಿನ ದಿನದಾಗೂ ಅಂಥವೆಲ್ಲ ನಂಬ್ತಾರೆ ರೀ. ಅವೆಲ್ಲ ಮಾಡಿಸಿವು ಅಂತ ಅವರೆಲ್ಲ ಇದು ಮಾಡಿ ಅದು ಏನೇನೋ ಕಟ್ಟಿದ್ರು ಮಾಡಿದ್ರು, ಏನೂ ಪರಿಹಾರ ಆಗಲಿಲ್ಲ ರೀ. ಆಮೇಲೆ ನಾವು ಖುದ್ದಾಗಿ ರಾತ್ರಿ ಕೂತು ನೋಡಿದಾಗ ಅವು ಮುಂಗ್ಲಿಗಳು ಕಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವು ಇಂಥವೆಲ್ಲ ಸಮಸ್ಯೆಗಳಿಗೆ ತೋಟಗಾರಿಕೆ ಬೆಳೆಗಳಿಗೆ ನಾವು ಹೊಸದು ಯಾಕೆ ಇನೋವೇಷನ್ ಮಾಡಬಾರ್ದು. ಫಸ್ಟ್ ಇನೋವೇಷನ್ ಸರ್ ನಂದಿದು ನಳ ನೀರಾವರಿ ನಾ ಇನೋವೇಷನ್ದಾಗ ಫಸ್ಟ್ ರೀ ಸರ್.
ಹ್ಞೂ ರೀ. ಹಾಂ ಹಾಂ ಹಾಂ
ಅವಾಗಿನಿಂದ ನನಗೆ ಹವ್ಯಾಸ ಚಾಲು ಆಯ್ತು ಸರ್. ಇದಕ್ಕೆ ಯಾಕೆ ಹೊಸ ಇನೋವೇಷನ್ ಮಾಡಬಾರ್ದು, ನಳ ಸಿಸ್ಟಮ್ ಯಾಕೆ ಮಾಡಬಾರ್ದು ನೆಲದಾಕ್ಯದ್ರಿ. ಒಂದು ನಾನು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತೀನಿ ಸರ್, ವೈರಿಂಗ್ ಫಿಟ್ಟಿಂಗ್ ಅದು ಇದು ಸೈಡ್.
ಹಾಂ ರೀ.
ಅದ್ರದ್ದು ಒಂದಿಟ್ಟು ಬಂದಿದ್ದು ದುಡ್ಡನ್ಯಾಗ ಒಂದು 6,000ದಾಗ 60 ಗಿಡಗಳಿಗೆ ಮಾಡೋದು ಸರ್.
ಹ್ಞೂ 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 ಯಾವ ಥರ ಮಾಡಿದ್ರಿ ಸರ್?
ನಳ ಸರ್ ಹಿಂಗೆ PVC pipe ಏನು ಮನೆಗೆ ನಳ ತೊಗೋತೇವಲ್ಲ ರೀ, ಅದೇ ಥರನೇ ನಮ್ಮದೇ ಕಾನ್ಸೆಪ್ಟ್ ಇಟ್ಕೊಂಡು ಒಂದು 1.5 ಫೀಟ್ 2 ಫೀಟ್ ತೆಗ್ಗಕ್ಕೆ ಎದುರಿಸಿ 50 ಗಿಡಗಳಿಗೆ ಒಂದೊಂದು ವಾಲ್ ಮಾಡಿ ಒಂದು ವಾಲಿಗೆ ಮಾಡಿದೆ ಸರ್.
ಹ್ಞೂ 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 ಹ್ಞೂ
ಅವ್ರು ನಮ್ಮ ಹರ್ಸೂರು ಬ್ಯಾಂಕಿನ ಮ್ಯಾನೇಜರ್ ಬಂದ್ರು ಸರ್, ನಮ್ಮ ಬಾಬೂರ್ ಸರಿ ಎಲ್ಲ ಒಡನಾಟ ಚಲೋ ಐತ್ರಿ. ಫೀಲ್ಡ್ ವಿಸಿಟಿಗೆ ಬಂದ್ರಿ.
ಹಾಂ ರೀ.
ಅವ್ರು ನೋಡಿದ್ರಿ, ಏ ಈ ಪದ್ಧತಿ ಭಾರಿ ಚಲೋ ಅದಲ್ರಿ ಇದು 96ರಾಗ ಸರ್ ಇದು ಪದ್ಧತಿ ಭಾಳ ಚೆನ್ನಾಗದ, ಮತ್ತು ಪೂರಾ ಗಿಡಗಳಿಗೆ ಯಾಕೆ ಮಾಡಿಲ್ರಿ ಅಂತಂದ್ರೆ ಅವ್ರು.
ಹ್ಞೂ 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 ಹ್ಞೂ
ಸರ್ ಅವಾಗೆಲ್ಲ ದುಡ್ಡಿನ ಭಾಳ ಇದು ರೀ, ಫೈನಾನ್ಸಲ್ಲಿ ಬೇಕಲ್ಲ ಸರ್ ಅಂತಂದೇವ್ರಿ.
ಹೌದು ಸರ್.
ನಾನು ಇದು 3 ಎಕರೆಗೆ ಎಷ್ಟು ಎಸ್ಟಿಮೇಟ್ ಆಗ್ತದೆ ಅಷ್ಟು ಒಂದೇ ದಿನದಾಗ ಸ್ಯಾಂಕ್ಷನ್ ಮಾಡ್ತೀನಿ, ನಿಮಗೇನು ತೊಂದರೆ ಕೊಡಲ್ಲ, ಇದು ಮಾಡಿರಿ ಅಂತಂದ್ರೆ ಸರ್ ಅವರು.
ಹ್ಞೂ ಸರ್.
ನಾನು ಒಯ್ದು ಎಲ್ಲ ಕೊಟೇಶನ್ ಕೊಟ್ರಿ, ಅವತ್ತಿನ ದಿನನೇ ಬಿಲ್ ಸ್ಯಾಂಕ್ಷನ್ ಮಾಡಿದ್ರಿ.
ಹ್ಞೂ ಹ್ಞೂ
ಒಂದು 6 ವರ್ಷ 7 ವರ್ಷ ಕಟ್ಟಿದೆವು ಸರ್.
ಹ್ಞೂ ಹ್ಞೂ
ಅವಾಗ ಒಂದು ಗಿಡಕ್ಕೆ 100 ರೂಪಾಯಿ ಬಂತು ಸರ್ ಇದು ನಳ ನೀರಾವರಿ ಮಾಡ್ಲಿಕ್ಕೆ, ಇದು 96ರಾಗ ಸರ್.
ಖರ್ಚು. ಹ್ಞೂ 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 ಹಾಂ ರೀ.
ಈಗ ಪ್ರತಿ ಗಿಡಕ್ಕೆ ನಳ ಮಾಡ್ಲಿಕ್ಕೆ 450 ಗಿಡಗಳು ಅವ ಸರ್ ಇಲ್ಲಿ.
ಹಾಂ ರೀ.
ಈಗ 96ರಾಗ ಮಾಡಿದ ಸಿಸ್ಟಮ್ ರೀ, ಈ ಅದೇ ನಳ ನೀರಾವರಿ ಇನ್ನೂ ಅದಾರ ಸರ್. ಈಗ 30 ವರ್ಷ ಐತೆ ಸರ್, 30 ವರ್ಷ ಐತೆ ಸರ್.
30 ವರ್ಷ ಆಯ್ತು ರೀ. ಓಹೋ ಹೋ ಹೋ
ಅದ್ರ ದಾಖಲೆ ಅದ ಸರ್ ನಮ್ಮಲ್ಲಿ, ಗಿಡ ಯಾವಾಗ ಹಚ್ಚಿದೆವು, ಯಾವಾಗ ಅಗಿ ತಂದಿದೆವು.
ಹ್ಞೂ ಹ್ಞೂ ಹ್ಞೂ
ಮತ್ತು ನೀವು ನಾವು ಏನೋ ಇಂಥವು ರೈತರಿಗೆ ಹೇಳ್ಬೇಕಾದ್ರೆ ಹಿಂಗೆ ಯಾವುದೇ ಥರದ ಬೋಗಸ್ ಮಾಡಲ್ಲ ಸರ್.
ಹಾಂ ರೀ.
ನಂದೇನು ಪ್ರತ್ಯಕ್ಷ ನನ್ನ ಬಳಿ ನೀವು ಬ್ಯಾಂಕ್ನಾಗ ನನ್ನ ಬಳಿ ಲೋನ್ ತೊಗೊಂಡಿದ್ದು ಹರ್ಸೂರು KGB ಬ್ಯಾಂಕ್ನಾಗೂ ನೋಡ್ಬೋದು. ಈ ನಳ ನೀರಾವರಿಗೆ 96ರಾಗ ನಾವು ಬ್ಯಾಂಕ್ ಲೋನ್ ತೊಗೊಂಡಿದ್ದು ನಮ್ಮ ಬಳಿ ಅಲ್ಲಿ ಬ್ಯಾಂಕ್ನಾಗ ತೆಗೆದ್ರೆ ಫೈಲ್ ತೆಗೆದ್ರೆ ಸಿಗ್ತದೆ ಸರ್ ನಿಮಗೆ.
ಹ್ಞೂ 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 ಹ್ಞೂ
ಅವಾಗಿಂದದ ಸರ್ ಈ ಸಿಸ್ಟಮ್. ಆ ಸಿಸ್ಟಮ್ ಮೇಲೆ ನೀರು ಬಿಡ್ತಾ ಇದ್ದೀನಿ ಸರ್. ಇದು ಈ ಸಿಸ್ಟಮ್ ಹೆಂಗದ ಅಂದ್ರೆ ರೀ, 1 ಗಂಟೆ ಮೋಟ್ರ್ ಚಾಲು ಮಾಡಿದ್ರೆ ಒಂದು ಗಿಡಕ್ಕೆ 160ರಿಂದ 180 ಲೀಟ್ರ್ ನೀರು ಹೋಗ್ತದೆ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಇನ್ನೊಂದು ಏನದಂದ್ರೆ ಸರ್, ಫಿಲ್ಟರ್ ಜರೂರಿ ಇಲ್ಲ ಸರ್.
ಹ್ಞೂ ಹ್ಞೂ
ಜೀವಾಮೃತ ಗೋಕೃಪಾಮೃತ ಎಲ್ಲ ನಾವು ಡೈರೆಕ್ಟಾಗಿ ಬಿಡ್ಬೋದು ಸರ್.
ಹ್ಞೂ ಡೈರೆಕ್ಟಾಗೆ ಬಿಡ್ಬೋದು ರೀ.
ಈಗ ಹೆಂಗದ ನೋಡ್ರಿ ಸರ್, ಜೀವಾಮೃತ ಗೋಕೃಪಾಮೃತ ಎಲ್ಲ ಬ್ಲಾಕ್ ಆಗ್ತದೆ ಮತ್ತು ಭಯ ಇಲ್ರಿ.
ಬ್ಲಾಕ್ ಆಗ್ತದ ಅನ್ನೋ ಭಯ ಇಲ್ಲ. ಹಾಂ ಹಾಂ ಹಾಂ
ಈಗ ಒಂದು ವೇಳೆ ಇದು ಗಿಡ ಹೋಗ್ಯಾದ್ರಿ ಸರ್, ಈ ನಳ ಬಂದ್ ಇಡ್ಬೋದು ಸರ್.
ಹ್ಞೂ ರೀ. ಓಹೋ ಹೋ ಹೋ.
ಈಗ ಬಂದ್ ಇಡ್ಬೋದು ಸರ್. ಇಲ್ಲಿ ಗಿಡ ಇಲ್ಲಪ್ಪ ಅಂದ್ರೆ ಇದ್ರ ನೀರು 160 ಲೀಟ್ರ್ ಸೇವ್ ಆಗಿ ಮತ್ತೊಂದು ಗಿಡಕ್ಕೆ ಹೋಗ್ತದೆ ಸರ್.
ಹ್ಞೂ. ಓಹೋ, ವೇಸ್ಟ್ ಆಗೋದಿಲ್ಲ.
ಹಾಂ, ವೇಸ್ಟ್ ಆಗಲ್ಲ ರೀ. ಇನ್ನೊಂದು ಆಪ್ಷನ್ಸ್ ಏನದ ಅಂದ್ರೆ ಸರ್, ಗಿಡ ಸಣ್ಣದಿದ್ರೆ ಕಮ್ಮಿ ನೀರು ಇಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ನಮ್ಮಲ್ಲಿ ನೀರು ಸಾಲ್ಟೇಜ್ ಅದ ರೀ. ಈ ಗಿಡಕ್ಕೆ ಭಾಳ ಕಾಯಿ ಹತ್ತೇವ್ರಿ ಸರ್.
ಹ್ಞೂ
ಇದಕ್ಕೆ ಆಹಾರ ಬಕ್ಕಳು ಬೇಕಾಗ್ತದೆ ರೀ. ಸ್ವಲ್ಪ ಹೆಚ್ಚಿಗೆ ಇಡೋದು ಸರ್ ಇದು.
ಹ್ಞೂ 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 ಹ್ಞೂ.
ಆಹಾರ ಹೆಚ್ಚಿಗೆ ಬೇಕಾಗ್ತದಂದ್ರೆ ಜಾಸ್ತಿ ಇಡೋದು ಸರ್. ಅದನ್ನು ಕವರ್ ಆಗ್ತದೆ ಸರ್. ಮತ್ತು ಜೀವಾಮೃತ, ಗೋಕೃಪಾಮೃತ ಡೈರೆಕ್ಟ್ ಬಿಡೋದ್ರಿ. ಮತ್ತು ನಮಗೆ ಒಂದು ವೇಳೆ ಏನರ ಕಟ್ಟಿ ತಂದ್ರೂ ಸರ್, ಹಿಂಗೆ ನಳ ಉಚ್ಚೋದ್ರಿ ಸರ್. ಓಪನ್ ಖುಲ್ಲ ಬರ್ತದೆ ಸರ್ ಇದು.
ಓಹೋ. ಹಾಂ, ಇದ್ದದ್ದು ಏನಾದ್ರು ಕಟ್ಕೊಂಡಿದ್ದದ್ದು ಬಂದ್ಬಿಡ್ತದೆ.
ಏನು ಕಟ್ಕೊಂಡಿದ್ದನ್ನು ಎಲ್ಲ ಖುಲ್ಲ ಆಗ್ತದೆ ಸರ್.
ಓಹೋ ಹೋ ಹೋ ಹೋ.
ನಾವು ಹೇಳೋ ಪ್ರಕಾರ ರೀ, ತೋಟಗಾರಿಕೆ ಬೆಳೆಗಳಿಗೆ ನಂಬರ್ 1 drip ರೀ ಸರ್ ಇದು ನಳ ನೀರಾವರಿ.
ನಳ ನೀರಾವರಿ.
ನೀವು ಒಂದು ಸಲ ಯಾವುದೇ ಸಿಸ್ಟಮ್ ನೀವು drip ಮಾಡಿದ್ರಿ ಅಂದ್ರೆ 50 ವರ್ಷ ಬರೋದು ಯಾವುದೂ drip ಇಲ್ಲ ಸರ್ ಮಾರ್ಕೆಟ್ನಾಗ.
ಹ್ಞೂ ಹ್ಞೂ.
ಈಗ ವರ್ಷ 2 ವರ್ಷನಾಗ ಅವೆಲ್ಲ ಹಾಳಾಗ drip ಕೊಡ್ರಿ ಸರ್.
Correct sir.
ತೋಟಗಾರಿಕೆ ಬೆಳೆಗಳು, ಬಹುವಾರ್ಷಿಕ ಬೆಳೆಗಳಿಗೆ ಇಂಥ ಮಾಡಿದ್ರೆ ಒಂದು ಸಲ ಪರ್ಮನೆಂಟ್ ಆಗ್ತದೆ ಅಂತ ಹೇಳಿ ಬಯಸ್ತೀನಿ ಸರ್ ನಾನು.
ಸರ್, ಇದು ಎಷ್ಟು ವರ್ಷ ಬರ್ಬೋದು ಸರ್ ಅಂದಾಜು?
ಸರ್, ನನ್ನ ಬಲ್ಲಿ ಈಗ 30 ವರ್ಷ ಐತೆ ಸರ್.
ಹಾಂ ರೀ.
ಈಗಿನ 30 ವರ್ಷ ಆದ್ರೂ ಹೋಗಲ್ಲ ಸರ್ ಇದು ಸಿಸ್ಟಮ್.
ಹಾಂ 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 ಹಾಂ.
ಯಾಕಂದ್ರೆ ರೀ, ನೆಲದಾಗ ಪೈಪ PVC pipe ಹಾಕಿದವ್ರು ಸರ್, ಅದೇನು ಬಿಸಿಲು ತಿನ್ನಲ್ಲ ರೀ.
ಹೌದು ರೀ.
ಹೋದ್ರೆ ನಮಗೆ ಇದಿಟ್ಟು ನಳ ಹೋತ ಸರ್, ನಳ ಇಟ್ಟು ಚೇಂಜ್ ಮಾಡ್ತೇವೆ ಸರ್ 6 ರೂಪಾಯಿ ಕೊಟ್ಟು ಕೇಸಿಂದ ರೀ.
ಅಷ್ಟೇ ರೀ.
ಅಷ್ಟೇ ರೀ ಸರ್.
ಓಹ್.
ಮತ್ತು ಕಡಿಮೆ ಟೈಮ್ನಾಗ ಸರ್ 1 ಗಂಟೆ ರನ್ ಮಾಡಿದ್ರು 160ರಿಂದ 180 ಲೀಟ್ರ್ ಎಲ್ಲ ಗಿಡಗಳಿಗೆ ನೀರು ಸಿಗ್ತಾವೆ ಸರ್.
ನೀರು ಸಿಗ್ತದೆ ರೀ.
ನಾವು drip ಸಿಸ್ಟಮ್ನಾಗ ರೀ 8 ಗಂಟೆ ಮೋಟ್ರ್ ರನ್ ಮಾಡಿಸ್ಬೇಕಾಗ್ತಿತ್ತು ಸರ್ ನಾವು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ನಂಬರ್ ಆಫ್ ಕರೆಂಟ್ನು ವೇಸ್ಟ್ ಆಗ್ತಿತ್ತು ಸರ್.
ಹ್ಞೂ.
ಯಾವಾಗ ಮೋಟ್ರ್ ಮೇಲೆ ಪ್ರೆಷರ್ ಬೀಳುತ್ತೆ ಸರ್ ಸಣ್ಣ ಪೈಪಿನಿಂದ ನೀರು ಹರಿಸ್ದಾಗ ರೀ.
ಹ್ಞೂ ರೀ.
ಈ ನಳವರಿ ನೀರಾವರಿ ಸಿಸ್ಟಮ್ನಾಗ ಆ ಥರ ಆಗಲ್ಲ ಸರ್. ಕಮ್ಮಿ ಟೈಮ್ನಾಗ ನೀರು ಹೆಚ್ಚಿಗೆ ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ ಸರ್, ಡ್ರಿಪ್ಪಿಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಖರ್ಚಿನಾಗ ಆಗಲಿ ಕೆಲಸದಾಗ ಆಗಲಿ ಏನೇನು ಡಿಫ್ರೆನ್ಸ್ ಅದ ಸರ್?
ಸರ್, ಡ್ರಿಪ್ನಾಗ ಏನಾಗ್ತದೆ ಅಂದ್ರೆ ಇದು ನಳ ನೀರಾವರಿ ನೀವು ಈಗ 1 ಎಕರೆ ಮಾಡ್ಬೇಕಾದ್ರೆ 40,000 ತನಕ ಬರ್ತದೆ ಸರ್.
ಒಂದು ಎಕರೆಗೆ ರೀ?
ಹಾಂ ಸರ್, ಡ್ರಿಪ್ನಾಗ ಒಂದು 30,000 ಬರ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಏನದಂದ್ರೆ ರೀ, ಲೈಫ್ನಾಗ ಭಾಳ ಬರ್ತದೆ ಸರ್ ಇದು. ಲೈಫ್ ಅಂದರೆ ನಿಮಗೆ ಸುಮಾರು ತೋಟಗಾರಿಕೆ ಬೆಳೆಗಳು ಮಾಡಿದ್ರೆ ನಿಮಗೆ 50ರಿಂದ 60 ವರ್ಷ ಬರ್ತದೆ ಸರ್ ಬಾಳಿಕೆ ರೀ.
ಹ್ಞೂ ಹ್ಞೂ ಹ್ಞೂ.
ಡ್ರಿಪ್ನಾಗ 2-3 ವರ್ಷನಾಗ ಹಾಳಾಗ್ತದೆ ಸರ್.
ಮತ್ತು ಎತ್ತದು ಕಿತ್ತದು ಇರಲ್ಲ ರೀ?
ಹಾಂ, ಇರಲ್ಲ ಸರ್. ನೀವು ಕಲ್ಟಿವೇಶನ್ ಆರಾಮಾಗೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
1.5ರಿಂದ 2 ಫೀಟ್ ಒಳಗೆ ಹಾಕೋದ್ರಿಂದ ರೀ ಪೈಪ್ಗಳು ಹಾಳಾಗಲ್ಲ ರೀ. ಇನ್ನೊಂದು ಏನದ ಸರ್, ಈಗ ಮಾರ್ಕೆಟ್ನಾಗ ಹೆಂಗೆ ಆಗ್ಯದ ಅಂದ್ರೆ ಸರ್, ಪ್ರತಿಯೊಂದು ಕಾಂಪಿಟೇಷನ್ ಆಗ್ಯದ ಸರ್.
ಹ್ಞೂ ರೀ.
ನೀವು ಯಾವುದೇ ಬೆಳೆ ಬೆಳೀರಿ, ಕಾಸ್ಟ್ ಆಫ್ ಕಲ್ಟಿವೇಶನ್ ನಾವು ರೇಟ್ ಕಮ್ಮಿ ಮಾಡ್ಬೇಕು ಸರ್.
ಹಾಂ ರೀ ಸರ್.
ಈ ನಿಂಬೆ ಬೆಳೆ ಆಯಿತು, ನೀವು ಹರ್ವೊಂದು ಬೆಳೆ ಬೆಳೀರಿ. ನಾವು ಇಲ್ಲಿ ನಿಂಬೆ ಹಣ್ಣು ಇದು ತಯಾರಾಗ್ಲಕ್ಕೆ ರೀ ಸರ್, ನಾವು ಈಗ 50 ಪೈಸದಿಂದ 1 ರೂಪಾಯಿ ಖರ್ಚು ನಮಗಾಯ್ತಂದ್ರೆ ರೀ, ನಾವು ಮಾರ್ಕೆಟ್ನಾಗ 2 ರೂಪಾಯಿ ಮಾರ್ಲಿ ಅಂತ ಕೇಳ್ತೇವೆ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ನಮ್ದು ಹಂಗಲ್ಲ ಸರ್. ಈ ನಳ ನೀರಾವರಿ ಮಾಡೋದ್ರಿಂದ ನೀರು ಬಿಡೋದೇನು ನಿರ್ವಹಣೆ ತೊಂದರೆ ಇಲ್ಲ ರೀ.
ಹಾಂ ರೀ.
ಹಿಂಗಾಗಿ ಏನಾಗ್ತದೆ ಸರ್, ನಮ್ಮದು ಬರೀ 25 ಪೈಸೆ 20 ಪೈಸೆ 10 ಪೈಸೆ ಮಾರಿದ್ರೂ ಫೈದಾ ಆಗ್ತದೆ ಸರ್.
ಲಾಸ್ ಏನಾಗಲ್ಲ, ಯಾಕಂದ್ರೆ ಖರ್ಚು ಏನು ಮಾಡಿರಲ್ಲ.
ಲಾಸ್ ಆಗಲ್ಲ ಸರ್. ಖರ್ಚು ಮಾಡಿರಲ್ಲ ಸರ್. ಒಂದು ಸಲ ಹಾಕಿದ್ರೆ 50 ವರ್ಷ ತನಕ ಬರ್ತದೆ ಸರ್ ಈ ಸಿಸ್ಟಮ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಹಿಂಗಾಗಿ ಅದು ಬೆನಿಫಿಟ್ ಆಗ್ತದೆ ರೀ. ಮತ್ತು ಇನ್ನೊಂದು ಏನದ ಅಂದ್ರೆ ಸರ್, ಗಿಡಗಳಿಗೆ ಎಷ್ಟು ಅವಶ್ಯಕತೆ ಅದ ಅಷ್ಟೇ ರೀ. ನಾವು ಹರಿ ನೀರು ಬಿಟ್ಟಾಗ ರೀ ಅದು 3 ಟೈಮಿನ ಊಟ ಒಮ್ಮೆ ಕೊಟ್ಟಂಗೆ ಆಗ್ತದೆ ಸರ್.
ಹಾಂ ರೀ.
ಅವಾಗ ಏನಾಗ್ತದೆ ಸರ್, ಸಣ್ಣ ಸಣ್ಣ ಮಿಡಿಗಳೆಲ್ಲ ಉದುರಿ ಬೀಳ್ತಾವೆ ಸರ್.
ಹ್ಞೂ
ಈಗ ಇಲ್ಲಿ ನೋಡ್ತಾ ಇದ್ದೀರಿ ನೀವು ರೀ ಸರ್, ಈಗ 5-6 ದಿನದಿಂದ ರೇನ್ ಬಂದವ್ರಿ ಸರ್ ನಮ್ಮಲ್ಲಿ. ರೇನ್ ಅಂದ್ರೆ ಮಳೆ ಬಂದ ಸರ್.
ಹ್ಞೂ
ಮಳೆ ಬಂದಾಗ ಏನಾಗ್ಯದ ಸರ್, ನಾವು ಏಟ್ ಕೂಡ ನೀರಿನಕಿನ್ನ ಬ್ಯಾಲೆನ್ಸ್ ಹೆಚ್ಚಿಗೆ ಆಯ್ತಂದ್ರೆ ರೀ, ಇಲ್ಲೆಲ್ಲ ಸಣ್ಣ ಸಣ್ಣ ಮಿಡಿ ಕಾಯಿಗಳು ಉದುರ್ಯಾವ ಸರ್. ನೀವು ನೋಡ್ಬೋದು ಅಲ್ಲಿ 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 ನೋಡ್ರಿ ಸರ್.
ಹೌದು ಸರ್, ಬಿದ್ದಾವ್ರಿ. ಹೌದು ಸರ್.
ಈ ಮಿಡಿ ಕಾಯಿಗಳು ಯಾಕೆ ಉದುರ್ತಾವ ಸರ್? ಇನ್ಬ್ಯಾಲೆನ್ಸ್ ಆಗ್ತದ್ರಿ ಸರ್ ಆಹಾರ.
ಹಾಂ ರೀ.
ಅಂದ್ರೆ ನಾವು ಈಗ ಹೆಚ್ಚಿಗೆ ಊಟ ಮಾಡಿದಾಗ ಹೆಂಗೆ ಡೈಜೆಷನ್ ಆಗಲ್ಲ ನೋಡ್ರಿ, ಹಂಗೆ ಆಗ್ತದೆ ಸರ್.
ಹಾಂ ಹಾಂ ಹಾಂ
ಇಲ್ಲಿ ನೋಡ್ರಿ ಸರ್, ಎಷ್ಟು ಮಿಡಿ ಬಿದ್ದಾವ್ರಿ.
ಹೌದು ರೀ ಸರ್.
ಅದು ಆಹಾರ ಹೆಚ್ಚಿಗೆ ಸಿಕ್ಕಾಗ ಇನ್ಬ್ಯಾಲೆನ್ಸ್ ಆಗ್ತದೆ ರೀ ಗಿಡಕ್ಕೆ.
ಹಾಂ ರೀ.
ಇಲ್ಲಿ ಉದುರಿ ಅದ ನೋಡ್ರಿ ಸರ್.
ಹೌದು ಸರ್.
ಇದೆಲ್ಲ ಲಾಸ್ ಆಗ್ತದೆ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಕ್ವಲ್ ನೀರು ಕೊಟ್ಟಾಗ ಈ ಥರ ಸಮಸ್ಯೆ ಬರಲ್ರಿ.
ಬರಲ್ಲ. ಈಗ ಹರಿ ನೀರು ಕೊಟ್ಟಾಗ ಹೆಚ್ಚುನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.
ಹಾಂ, ಹೆಚ್ಚು ಆಗಿ ಕಮ್ಮಿನೂ ಆಗಿ ಆ ಥರ ಉದುರ್ತಾವೆ ಸರ್.
ಹಾಂ ಹಾಂ ಹಾಂ
ಭಾಳ ಹರಿ ನೀರು ಕೊಟ್ಟವ್ರು ಏನು ಮಾಡ್ತಾರೆ ರೀ, ನಮ್ಮಲ್ಲಿ ಫಲ ಹತ್ತಲಾಗ್ಯದ್ರಿ ಚೆನ್ನಾಗಿ, ನಮ್ದು ಇಳುವರಿ ಬರ್ಲಾಗ್ಯದ್ರಿ ಅಂತಾರೆ.
ಹಾಂ
ಇಂಥವೆಲ್ಲ ಸಮಸ್ಯೆ ಇರ್ತಾವೆ ಸರ್. ಅವೆಲ್ಲ ತಪ್ಪಿಸ್ಬೋದು ಸರ್. ಇದು
ಹಾಂ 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 ಇದು ನಳ ನೀರಾವರಿ ಮಾಡೋದು ಒಳ್ಳೆ ಅನುಕೂಲ ಅಂತ ಹೇಳ್ತೀರಿ.
ಒಳ್ಳೆ ಅನುಕೂಲ ಸರ್. ಈಗ ನಿಂಬೆ ಆಯಿತು, ತೋಟಗಾರಿಕೆ ಬೆಳೆಗಳದಾಗ ಮಾವು ಆಯಿತು, ನಮಗೆ ತೆಂಗಿನ ಮರ ಆಯಿತು, ಬಹುವಾರ್ಷಿಕ ಬೆಳೆಗಳು ಅಂತೇಳಿ ಯಾವ ಬರ್ತಾವೆ ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಏನು ಮಾಡೀನಿ ಸರ್ ನಾ ಇನ್ನೊಂದು ರೀ, ಬಡ್ಡಿದಿಂದ ಒಂದು 3ರಿಂದ 4 ಫೀಟ್ ಬಿಟ್ಟು ದೂರ ಹಾಕೀನಿ ಸರ್.
ಹೌದು ಸರ್.
ಅದು ಉದ್ದೇಶ ಏನಂದ್ರೆ ಸಣ್ಣ ಗಿಡ ಇದ್ದಾಗ ಒಂದಿಟ್ಟು ಪೈಪ್ ಹಚ್ಚಿ ಅಲ್ಲಿ ಬಿಡ್ತೇವೆ ಸರ್.
ಹಾಂ
ದೊಡ್ಡ ಗಿಡ ಆದಾಗ ರೂಟಿಗೆ ನೀರು ಸಿಗ್ಬೇಕಂತೇಳಿ ಅದು ಉದ್ದೇಶ ಮಾಡೀನಿ ಸರ್.
ಹಾಂ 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 ಹಾಂ
ಮೇನ್ ರೂಟಿಗೆ ಡ್ಯಾಮೇಜ್ ಮಾಡ್ಲಾರ್ದಂಗೆ ನಾವು ಏನ್ರ ಇದು ಇದ್ರೂ ಅದಕ್ಕೆ ತೊಗೋಬೋದು ಸರ್.
ಹಾಂ ಹಾಂ
ಆ ಥರ ಮಾಡ್ಕೊಂಡಿನ್ರಿ. ಒಂದು ಸೈಡ್ ನಳ ಬಿಟ್ರೆ ಸಾಕ್ರಿ, ಎರಡು ಕಡೆದು ಬ್ಯಾಲೆನ್ಸ್ ಮಾಡ್ತದೆ ಸರ್.
ಓಹೋ ಹೋ ಹೋ, ಒಳ್ಳೆ ಐಡಿಯಾ ಸರ್. ಸರ್, ನೀವಲ್ಲದೆ ಮತ್ತೆ ಬೇರೆಯವ್ರಿಗೂ ಈ ಥರ ಪದ್ಧತಿ ಮಾಡಿಕೊಟ್ರೇನು ಸರ್?
ಸರ್ ಇದು ಈ ಪದ್ಧತಿ ನೋಡ್ರಿ ಸರ್, 96ದಾಗ ಮಾಡೋದ್ರಿಂದ ಬೆಂಗಳೂರ್ಗೂ ನಾವು ಇದು ಮಾಡಿದೆವು ಸರ್. ಬೆಂಗಳೂರಿಗೆ ಸರ್ ಬಂದಿರಿ ಒಬ್ಬರು, ಅವ್ರ ಸರ್ಗೆ ಹೇಳಿದೆವು ಸರ್.
ಹಾಂ
ಇಲ್ಲಿ ಮಹಾರಾಷ್ಟ್ರದವ್ರು ಮಾಡ್ಯಾರ ಸರ್.
ಹಾಂ ಹಾಂ ಹಾಂ
ಇವೆಲ್ಲ TV ಮಾಧ್ಯಮ ಮುಖಾಂತರ ಎಲ್ಲ ಕಡೆ ಈಗ ಪ್ರಚಾರ ಆಗೋದ್ರಿಂದ ಎಲ್ಲ ರೈತರು ಕೇಳ್ತಾರೆ ಸರ್, ನಮಗೆ ನಳ ನೀರಾವರಿ ಮಾಡ್ತೇವ್ರಿ ಹೆಂಗದ ಅಂತೇಳಿ ಅಂದಾಗ ಅಲ್ಲಲ್ಲಿ ಲೋಕಲ್ ಯಾರ್ಯಾರು drip ಮಾಡ್ತಾರಲ್ರಿ ಅವ್ರಿಗೆ ನಮ್ದೆಲ್ಲ ಡೈಗ್ರಾಮ್ ಇಲ್ಲಿ ಹೆಂಗೆ ಮಾಡಿದ್ವು ಅದೆಲ್ಲ ಕಳಿಸ್ತೇವೆ ಸರ್.
ಹಾಂ ರೀ. ಹ್ಞೂ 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 ಹ್ಞೂ
ಡ್ರಿಪ್ಪಿನ ಸಿಸ್ಟಮೇ ಬರ್ತದೆ ರೀ, ನೆಲದಾಗ ಕೆದ್ರ ಹಾಕೋದಿರ್ತದೆ, ಅವರಿಗೆ ಅದು ಡೈಗ್ರಾಮ್ ಕಳಿಸ್ತೇವೆ ರೀ. ಅವೆಲ್ಲ ಈಗ ಹೆಚ್ಚಿನ ರೈತರು ಮಾಡ್ಕೊಳ್ಕತ್ತಾರ ಸರ್.
ಹ್ಞೂ ಹ್ಞೂ ಅನುಕೂಲ ಆಗ್ಯದ ರೀ.
ಎಲ್ಲರಿಗೆ ಅನುಕೂಲ ಆಗ್ಯದ ಸರ್ ಇದು.
ಹಾಂ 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 ಒಟ್ಟಿನಲ್ಲಿ ಡ್ರಿಪ್ಪಿಗೆ ಹೋಲ್ಸ್ಕೊಂಡ್ರೆ ನಳ ನೀರಾವರಿ ಉತ್ತಮ ರೀ.
ಸರ್ ನಳ ನೀರಾವರಿ ಉತ್ತಮ ರೀ. ಬಹುವಾರ್ಷಿಕ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ ನಂಬರ್ 1 drip ರೀ ಸರ್ ಇದು ನಳ ನೀರಾವರಿ ರೀ.
ಓಕೆ ಸರ್.
ನೀವು ಯಾವುದೇ ಜೀವಾಮೃತ ಅದು ಬಿಟ್ರೂ ಕಲ್ಚರ್ ಗಟ್ಟಿ ಆಗಲ್ಲ ರೀ, ಮತ್ತು ಫಿಲ್ಟ್ರ್ ಬೇಕಾಗಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಆ ಥರ ರೀ. ಭಾಳ ವರ್ಷ ಬರ್ತದೆ ಸರ್ ಇದು ಬಾಳಿಕೆನು.
ಹ್ಞೂ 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 ಹ್ಞೂ
ಈ ಥರ ಆಗಿ ನಮ್ಮದು ಈಗ ಇಲ್ಲೇ ನಮ್ಮಲ್ಲೇ ಎಕ್ಸ್ಪೀರಿಯನ್ಸ್ ನೋಡ್ತಿರೋದು ಸರ್. ಗಿಡ ಎಷ್ಟು ದೊಡ್ಡವ ರೀ, ಮತ್ತು ಈ ಗಿಡ ಹುಟ್ಟದಾಗ ಸಣ್ಣದಿದ್ದಾಗ drip ನಳ ನೀರಾವರಿ ಮಾಡಿದ್ದದ ರೀ.
ಹೌದು ಸರ್. ಹಾಂ ಸರ್. ಹ್ಞೂ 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 ಸರ್, ವಿಶೇಷವಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಕೃಷಿ ಅಂತಂದಾಗ ಸ್ವಲ್ಪ ಕಷ್ಟನೇ ಅದ ಸರ್. ಕೃಷಿ ಮಾಡ್ಬೇಕಾದ್ರೆ ಧೈರ್ಯ ತೊಗೊಂಡು ನೀವು ತಂತ್ರಜ್ಞಾನಗಳು ಬಳಸಿ ಕೃಷಿ ಮಾಡ್ಬೇಕು ಸರ್. ಹೊಸ ಹೊಸ ಯಾರು ರೈತರು ಏನು ಮಾಡ್ಯಾರ ಅವೆಲ್ಲ ನೋಡಿಕೊಂಡು ಅರ್ಥಕೊಂಡು. ಇವತ್ತಿನ ದಿನ ಏನದಾರ ಕಾಂಪಿಟೇಷನ್ ಭಾಳ ಆಗ್ಯದ ಸರ್, ಲೇಬರ್ ಸಮಸ್ಯೆ ಅವ ಸರ್.
ಹಾಂ ರೀ.
ಹಾಗಾಗಿ ಪ್ರತಿಯೊಂದ್ರದಾಗೂ ನಾವು ಯಾವುದ್ರದಾಗ ಹೋದ್ರೂ ಕಾಂಪಿಟೇಷನ್ ಅದ ರೀ. ಕೃಷಿ ಮಾತ್ರ ನೀವು ವೈಜ್ಞಾನಿಕವಾಗಿ ಚೆನ್ನಾಗಿ ಮಾಡಿದ್ರಿ ಅಂದ್ರೆ ನಿಮ್ಗೆ 100% ಫೈದಾ ಅದ. ಈ ಥರ ಹೊಸ ತಂತ್ರಜ್ಞಾನಗಳು ಎಲ್ಲೆಲ್ಲಿ ಸಿಗ್ತಾವ ಅಲ್ಲಿ ನೀವು ಇದು ಮಾಡಿಕೊಂಡು ಯೂಸ್ ಮಾಡಿದ್ರಿ ಅಂದ್ರೆ ನಿಮಗೆ ಒಳ್ಳೆ ಲಾಭ ಅದ ಅಂತ ಹೇಳಿ ಬಯಸ್ತೀನಿ ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.